ತ್ರಿಕೋನಮಿತಿ ಪ್ರಸ್ತಾವನೆ. ಈ ಒಂದು ತ್ರಿಕೋನಮಿತಿ ಪ್ರಸ್ತಾವನೆ ಅಧ್ಯಾಯದ LBA ಪ್ರಶ್ನೆ ಪತ್ರಿಕೆಯಲ್ಲಿನ ಪ್ರಶ್ನೆಗಳಿಗೆ ಉತ್ತರವನ್ನು ನಾನು ನಿಮಗಿಂದು ತಿಳಿಸ್ಕೊಡ್ತಾ ಇದ್ದೇನೆ. ಹಾಗಾದರೆ ಈ ಒಂದು LBA ಪ್ರಶ್ನೆ ಪತ್ರಿಕೆಯಲ್ಲಿ ಫಸ್ಟ್ ಮೇನ್ ಆಗಿರುವಂತಹ MCQ multiple choice ಪ್ರಶ್ನೆಗಳು ಒಟ್ಟು ಒಂದು ಅಂಕದ ನಾಲ್ಕು ಪ್ರಶ್ನೆಗಳಿರುತ್ತೆ. ಒಂದು ಅಂಕದ ನಾಲ್ಕು ಪ್ರಶ್ನೆಗಳಲ್ಲಿ ಮೊದಲ ಪ್ರಶ್ನೆ, ಚಿತ್ರದಲ್ಲಿ ಕಾಸ್ ಆರ್ಗೆ ಸಮನಾದದು ಯಾವುದು? ಯಾವ ಭಾಗ ಕಾಸ್ ಆರ್ಗೆ ಸಮನಾಗಿದೆ ಅಂತ ತಿಳಿಸ್ಕೊಡ್ರಿ ಅಂತ ಹೇಳಿದ್ದಾರೆ. ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ PQ by PR, PR by QR, PR by PQ, PQ by QR ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಆನ್ಸರ್ ಬಿ ಸರಿ ಉತ್ತರ ಆಗಿದೆ. ಅದು ಹೇಗಪ್ಪ ಅಂದರೆ, ಮೊದಲಿಗೆ ಪ್ರಶ್ನೆ ಪ್ರಕಾರ ಕಾಸ್ ಆರ್ನ ಅಂದರೆ ಕಾಸ್ ಆರ್ ಅಂದರೆ ಇಲ್ಲಿ ಆರ್ ಕೋನ ಆಗಿದೆ. ತ್ರಿಭುಜ PQRನಲ್ಲಿ ಕೋನ ಆರ್ ಕೊಟ್ಟಿದ್ದಾರೆ. ಹಾಗಾದರೆ ಕಾಸ್ ಆರ್ ಬೆಲೆ ಯಾವುದಕ್ಕೆ ಸಮನಾಗಿದೆ ಅಂತ ತಿಳಿಸ್ಕೊಡ್ರಿ ಅಂತ ಹೇಳಿದ್ದಾರೆ. ಹಾಗಾಗಿ ತ್ರಿಭುಜ PQRನ ಬರ್ಕೊಂಡಿದ್ದೀನಿ, ಕೋನ ಆರ್ನ ಬರ್ಕೊಂಡಿದ್ದೀನಿ. ಇಲ್ಲಿ ಆರ್ ಕೋನಕ್ಕೆ ಅಭಿಮುಖವಾಗಿರುವ ಬಾಹು ಯಾವುದು? PQ. ಇದು ಅಭಿಮುಖ ಬಾಹು ಆಗಿದೆ. ಈ ಒಂದು ಪಿ ಲಂಬಕೋನ ಆಗಿದೆ. ಲಂಬಕೋನಕ್ಕೆ ಅಭಿಮುಖವಾಗಿರುವ ಭಾಗ ಅಂದರೆ ವಿಕರ್ಣ. ಅತ್ಯಂತ ದೊಡ್ಡ ಬಾಹುವೇ ವಿಕರ್ಣ ಆಗಿದೆ. ವಿಕರ್ಣ QR ಆಗಿದೆ. PR ಪಾರ್ಶ್ವಬಾಹು ಆಗಿದೆ. ಕಾಸ್ ಆರ್ ಅಂದರೆ ಏನಪ್ಪ ಕಂಡೀಷನ್ ಅಂದರೆ, ಅನುಪಾತ cos R is equal to ಪಾರ್ಶ್ವಬಾಹು by ವಿಕರ್ಣ ಆಗಿರುತ್ತೆ. ಹಾಗಾಗಿ ಪಾರ್ಶ್ವಬಾಹು ಅಂದರೆ PR ಆಗಿದೆ, ವಿಕರ್ಣ ಅಂದರೆ QR ಆಗಿದೆ. Therefore cos R is equal to PR by QR ಆಗಿದೆ. ಹಾಗಾಗಿ ಆಪ್ಷನ್ ಬಿ ಸರಿ ಉತ್ತರ ಆಗಿದೆ. ಎರಡನೇ ಪ್ರಶ್ನೆ, sine theta is equal to 5/13 ಆದರೆ ಕೊಸೆಕ್ ತೀಟಾ ಬೆಲೆ ಏನು ಅಂತ ಕೇಳಿದ್ದಾರೆ. ಮೊದಲಿಗೆ ಸೈನ್ ತೀಟಾದ ಅನುಪಾತಗಳು ಗೊತ್ತಿರಬೇಕು. ಸೈನ್ ತೀಟಾ ಅಂದರೆ ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ ಆಗಿದೆ. ಈ ಒಂದು ಸೈನ್ ತೀಟಾದ ವಿಲೋಮವೇ ಕೊಸೆಕೆಂಟ್ ತೀಟಾ ಆಗಿರುತ್ತೆ. ಹಾಗಾಗಿ ಸೈನ್ ತೀಟಾ ಬೆಲೆ 5/13 ಆಗಿದೆ ಅಂದರೆ, ಕೊಸೆಕೆಂಟ್ ತೀಟಾ ಅಂದರೆ ಸೈನ್ ತೀಟಾದ ವಿಲೋಮ ಆಗಿರೋದ್ರಿಂದ ಕೊಸೆಕೆಂಟ್ ತೀಟಾ ಅಂದರೆ ವಿಕರ್ಣ ಬೈ ಅಭಿಮುಖ ಬಾಹು ಆಗಿರುತ್ತೆ. ಹಾಗಾಗಿ ಕೊಸೆಕೆಂಟ್ ತೀಟಾ ಅಂದರೆ 13/15 ಆಗಿರುತ್ತೆ. ಹಾಗಾಗಿ ಆಪ್ಷನ್ ಎ ಅಂದರೆ ಆಪ್ಷನ್ ಎ 13/15 ಇದೆ, ಸಾರಿ 13/5 ಇದೆ. ಆಪ್ಷನ್ ಬಿ 5/12 ಇದೆ. ಆಪ್ಷನ್ ಸಿ 13/12 ಇದೆ. ಆಪ್ಷನ್ ಡಿ 12/13 ಇದೆ. ಇದರಲ್ಲಿ ಆಪ್ಷನ್ ಎ ಸರಿ ಉತ್ತರ ಆಗಿರುತ್ತೆ. ಆಪ್ಷನ್ ಎ 13/5 ಸರಿ ಉತ್ತರ. ಅದೇ ರೀತಿ ಮೂರನೇ ಪ್ರಶ್ನೆ, ಸೈನ್ 30 ಡಿಗ್ರಿ ಪ್ಲಸ್ ಕಾಸ್ 60 ಡಿಗ್ರಿ ಇದರ ಬೆಲೆ ಎಷ್ಟಾಗಿರುತ್ತೆ? ಅಥವಾ ಸೈನ್ 30 ಡಿಗ್ರಿ ಕಾಸ್ 60 ಡಿಗ್ರಿಯ ಬೆಲೆ ಡ್ಯಾಶ್ ಆಗಿದೆ ಅಂತ ಕೇಳಿದ್ದಾರೆ. ಇದರಲ್ಲಿ ಆಪ್ಷನ್ ಎ 1/2, ಆಪ್ಷನ್ ಬಿ 0, option C 2, option D 1 ಆಗಿದೆ. ಇದರಲ್ಲಿ ಉತ್ತರ ಆಪ್ಷನ್ ಡಿ 1 ಸರಿ ಉತ್ತರ ಆಗಿದೆ. ಹೇಗೆ 1 ಸರಿ ಉತ್ತರ ಅಂತ ತಿಳಿಸ್ಕೊಡ್ತಿದ್ದೇನೆ.
ಸೈನ್ 30 ಡಿಗ್ರಿ ಅಂದರೆ 1/2 ಆಗಿರುತ್ತೆ. ಕಾಸ್ 60 ಡಿಗ್ರಿ ಅಂದರೆ 1/2 ಆಗುತ್ತೆ. ಈ ಬೆಲೆಗಳನ್ನು ಪ್ರಶ್ನೆಯಲ್ಲಿ ಆದೇಶ ಮಾಡೋಣ. Sine 30 degree plus cos 60 degree is equal to sine 30 degree ಅಂದರೆ 1/2 ಬರ್ಕೊತೀನಿ, ಪ್ಲಸ್ ಆ್ಯಸ್ it is ಬರ್ಕೊಳ್ರಿ. ಕಾಸ್ 60 ಡಿಗ್ರಿ ಅಂದರೆ 1/2 ಆಗಿರುತ್ತೆ. There four ಇಲ್ಲಿ ಛೇದ ಸಮವಾಗಿದೆ, ಇಲ್ಲಿ ಯಾವುದೇ ಲಸ ತಗೊಳ್ಳೋ ಅವಶ್ಯಕತೆ ಇಲ್ಲ. ಹಾಗಾಗಿ ಎರಡನ್ನ ಸಾಮಾನ್ಯವಾಗಿ ಬರ್ಕಂದ್ರೆ ಅಂಶ 1 ಪ್ಲಸ್ 1 ಬರ್ಕೊಂಡಿದ್ದೇನೆ. 1 ಪ್ಲಸ್ 1 ಏನಾಗುತ್ತೆ? 2 ಆಗುತ್ತೆ. There four 2/2, ಅಂಶ ಮತ್ತು ಛೇದ ಒಂದೇ ಆಗಿದ್ದಾಗ ಉತ್ತರ ನಮಗೇನು ಬರುತ್ತೆ? 1 ಬರುತ್ತೆ. There four sine 30 degree plus cos 60 degree is equal to 1 ಆಗಿದೆ. ಹಾಗಾಗಿ ಆಪ್ಷನ್ ಡಿ 1 ಸರಿ ಉತ್ತರ ಆಗಿದೆ. ನಾಲ್ಕನೇ ಪ್ರಶ್ನೆ, secant square 60 degree minus tan square 60 ಡಿಗ್ರಿಯ ಬೆಲೆ ಡ್ಯಾಶ್ ಅಂತ ಕೊಟ್ಟಿದ್ದಾರೆ. ಆಪ್ಷನ್ ಕೊಟ್ಟಿದ್ದಾರೆ ನೋಡ್ರಿ. ಎ ಬೆಲೆ ಎ, ಆಪ್ಷನ್ ಎ 1/2, ಆಪ್ಷನ್ ಬಿ 0, option C 2, option D 1 ಆಗಿದೆ. ಇದಕ್ಕೂ ಕೂಡ ಆಪ್ಷನ್ ಡಿ 1 ಸರಿ ಉತ್ತರ ಆಗಿದೆ. ಹೇಗೆ 1 ಸರಿ ಉತ್ತರಪ್ಪ ಅಂದರೆ, ಸೆಕೆಂಟ್ ಸ್ಕ್ವೇರ್ 60 ಡಿಗ್ರಿಯ ಬೆಲೆ ಬರ್ಕೊಳೋದಕ್ಕಿಂತ ಮುಂಚೆ ಸೆಕೆಂಟ್ 60 ಡಿಗ್ರಿಯ ಬೆಲೆ ಬರ್ಕೊಂಡಿದ್ದೀನಿ. ಸೆಕೆಂಟ್ 60 ಡಿಗ್ರಿಯ ಬೆಲೆ 2 ಆಗಿದ್ದರೆ ಸೆಕೆಂಡ್ ಸ್ಕ್ವೇರ್ 60 ಡಿಗ್ರಿಯ ಬೆಲೆ 2 ಸ್ಕ್ವೇರ್ ಆಗುತ್ತೆ. There four second square 60 ಡಿಗ್ರಿಯ ಬೆಲೆ 4 ಆಗುತ್ತೆ. ನೆಕ್ಸ್ಟ್ ಟ್ಯಾನ್ ಸ್ಕ್ವೇರ್ 60 ಡಿಗ್ರಿಯ ಬೆಲೆ ಬರ್ಕೊಳೋದಕ್ಕಿಂತ ಮುಂಚೆ ಟ್ಯಾನ್ 60 ಡಿಗ್ರಿಯ ಬೆಲೆಯನ್ನು ಕಂಡುಹಿಡ್ಕೊಂಡಿರ್ತೀನಿ. ಟ್ಯಾನ್ 60 ಡಿಗ್ರಿ ಅಂದರೆ ರೂಟ್ 3 ಆಗಿದೆ. ಟ್ಯಾನ್ ಸ್ಕ್ವೇರ್ 60 ಡಿಗ್ರಿ ಅಂದರೆ ರೂಟ್ 3 ಸ್ಕ್ವೇರ್ ಆಗಿದೆ. ಸ್ಕ್ವೇರು ಹಾಗೆ ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆದರೆ ನಮಗೆ 3 ಉಳಿಯುತ್ತೆ. There four tan square 60 degree ಅಂದರೆ 3 ಉತ್ತರ ಬರುತ್ತೆ. ಈ ಸೆಕೆಂಡ್ ಸ್ಕ್ವೇರ್ 60 ಡಿಗ್ರಿಯ ಬೆಲೆ, ಟ್ಯಾನ್ ಸ್ಕ್ವೇರ್ 60 ಡಿಗ್ರಿಯ ಬೆಲೆನ ಪ್ರಶ್ನೆಯಲ್ಲಿ ನಾನು ಅಪ್ಲೈ ಮಾಡಿದ್ದೀನಿ. Secant square 60 degree minus tan square 60 degree is equal to secant square 60 degree ಅಂದರೆ 4 ಮೈನಸ್ ಟ್ಯಾನ್ ಸ್ಕ್ವೇರ್ 60 ಡಿಗ್ರಿ ಅಂದರೆ 3 ಬರ್ಕೊಂಡಿದ್ದೀನಿ. Secant square 60 degree minus tan square 60 degree is equal to 4ರಲ್ಲಿ 3 3ನ್ನು ಕಳೆದಾಗ ಉತ್ತರ 1 ಬರುತ್ತೆ. There four option D ಸರಿಯಾದ ಉತ್ತರ 1 ಆಗಿದೆ. ಇದಿಷ್ಟು MCQ ಪ್ರಶ್ನೆ, ಅದಕ್ಕೆ ಉತ್ತರನ ಹೇಳ್ಕೊಟ್ಟಿದ್ದೀನಿ. ಈಗ ಎರಡನೇ ಮೇನ್ ಏನಿದೆಯಪ್ಪ ಅಂದರೆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ 1 ಅಂಕದ 3 ಪ್ರಶ್ನೆಗಳು ಇದ್ದಾವೆ. 1 ಅಂಕದ 3 ಪ್ರಶ್ನೆ, 1 into 3 is equal to 3 ಆಗಿದೆ. ಐದನೇ ಪ್ರಶ್ನೆ, ಟ್ಯಾನ್ 45 ಡಿಗ್ರಿ ಪ್ಲಸ್ ಕಾಟ್ 45 ಡಿಗ್ರಿಯ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಟ್ಯಾನ್ 45 ಡಿಗ್ರಿಯ ಬೆಲೆಯನ್ನು ಕಂಡುಹಿಡ್ಕೋಬೇಕು. ನೆಕ್ಸ್ಟ್ ಕಾಟ್ 45 ಡಿಗ್ರಿಯ ಬೆಲೆಗಳನ್ನು ಕಂಡುಹಿಡ್ಕೋಬೇಕು. ಟ್ಯಾನ್ 45 ಡಿಗ್ರಿ ಅಂದರೆ ಒಂದಾಗಿದೆ, ಪ್ಲಸ್ ಕಾಟ್ 45 ಡಿಗ್ರಿ ಅಂದರೆ ಒಂದಾಗಿದೆ. Therefore 1 plus 1 is equal to 2 ಆಗಿದೆ. There four tan 45 degree plus cot 45 degree ಇದರ ಬೆಲೆ 2 ಆಗಿದೆ. ನೆಕ್ಸ್ಟ್ ಆರನೇ ಪ್ರಶ್ನೆ, cos theta is equal to 24/25 ಆದರೆ ಸೆಕೆಂಟ್ ಥೀಟಾ ಬೆಲೆ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ಕಾಸ್ ಥೀಟಾದ ಅನುಪಾತ ನಿಮಗೆ ಗೊತ್ತಿರಬೇಕು. ಕಾಸ್ ಥೀಟಾ ಅಂದರೆ ಪಾರ್ಶ್ವಬಾಹು ಬೈ ವಿಕರ್ಣ ಆಗಿರುತ್ತೆ. ಪ್ರಶ್ನೆಯಲ್ಲಿ ಸೆಕೆಂಟ್ ಥೀಟಾ ಬೆಲೆ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಸೆಕೆಂಟ್ ಥೀಟಾ ಅಂದರೆ ಕಾಸ್ ಥೀಟಾದ ವಿಲೋಮ ಆಗಿರುತ್ತೆ. ಹಾಗಾಗಿ ಸೆಕೆಂಟ್ ಥೀಟಾ ಅಂದರೆ ವಿಕರ್ಣ ಬೈ ಪಾರ್ಶ್ವ ಆಗುತ್ತೆ. Therefore cos theta is equal to 24/25 ಆದರೆ ಸೆಕೆಂಟ್ ಥೀಟಾ ಬೆಲೆ ಏನಾಗುತ್ತೆ? ಕಾಸ್ ಥೀಟಾದ ವಿಲೋಮ ಅಂದರೆ 25/24 ಆಗುತ್ತೆ. There four second ಥೀಟಾದ ಬೆಲೆ 25/24 ಆಗಿದೆ. ಏಳನೇ ಪ್ರಶ್ನೆ, sine A is equal to cos A ಆದರೆ ಆ್ಯಂಗಲ್ ಎ ಅಂದರೆ ಕೋನ ಎಯ ಅಳತೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ನಾನು ಏನು ಬರ್ಕೊಂಡಿದ್ದೀನಪ್ಪ ಅಂದರೆ ಎರಡು ಕಡೆ ಕಾಸಿಂದ ನಾನು ಏನು ಮಾಡಿದ್ದೀನಿ, ಬಾಗ್ಸಿದ್ದೀನಿ. ಅಂದರೆ ಸೈನ್ ಡಿವೈಡೆಡ್ ಬೈ ಕಾಸ್ ಅಂತ ಬರ್ಕೊಂಡಿದ್ದೀನಿ, cos divided by cos A ಅಂತ ಬರ್ಕೊಂಡಿದ್ದೀನಿ. Sine A divided by cos A ಅಂದರೆ ಈ ಎರಡು ಎಡಭಾಗ ಮತ್ತು ಬಲಭಾಗವನ್ನು ಕಾಸ್ ಎ ಇಂದ ಭಾಗಿಸಿದಾಗ sine A divided by cos A is equal to cos A divided by cos A ಆಗುತ್ತೆ. Sine A divided by cos A ಏನಾಗುತ್ತೆ? ಟ್ಯಾನ್ ಎ ಆಗುತ್ತೆ. Cos A cos A cancel ಆದಾಗ ಒನ್ ಆಗುತ್ತೆ. Therefore tan A is equal to 1 ಆಗುತ್ತೆ. ಟ್ಯಾನ್ 45 ಡಿಗ್ರಿ ಅಂದರೆ ಒಂದು ಆಗಿರೋದ್ರಿಂದ ಒನ್ ಬದಲಾಗಿ ನಾನೇನು ಬರಿತೀನಿ, ಟ್ಯಾನ್ 45 ಡಿಗ್ರಿ ಅಂತ ಬರಿತೀನಿ. ಯಾಕಂದರೆ ಎಡಭಾಗ ಟ್ಯಾನ್ ಎ ಇರೋದ್ರಿಂದ ಬಲಭಾಗನೂ ಕೂಡ ಟ್ಯಾನ್ 45 ಡಿಗ್ರಿ ಅಂತ ಬರ್ಕೊಂಡಿದ್ದೀನಿ. There four tan tan ಸಾಮಾನ್ಯ ಆದಾಗ ಏನಾಗುತ್ತೆ? ಕೋನ ಎ is equal to 45 degree ಆಗುತ್ತೆ. ಹಾಗಾಗಿ sine A is equal to cos A ಆದರೆ ಕೋನ ಎ ಬೆಲೆ 45 ಡಿಗ್ರಿ ಆಗುತ್ತೆ. ಇದಿಷ್ಟು ಎರಡನೇ ಮೇನಲ್ಲಿ ಒಂದು ಅಂಕದ ಮೂರು ಪ್ರಶ್ನೆಗಳಾಗಿದೆ. ನೆಕ್ಸ್ಟ್ ಮೂರನೇ ಮೇನ್ ಏನಾಗಿದೆಯಪ್ಪ ಅಂದರೆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಎರಡು ಅಂಕದ ಪ್ರಶ್ನೆಗಳು ನಾಲ್ಕಿರುತ್ತೆ, ಎರಡು ನಾಲ್ಕಲೆ ಎಂಟು. ಎಂಟನೇ ಪ್ರಶ್ನೆ ಮೌಲ್ಯೀಕರಿಸಿ ಅಂತ ಹೇಳಿದ್ದಾರೆ. ಏನಪ್ಪ ಅಂದರೆ ಎರಡು tan square 45 degree plus cos square 35 degree minus sine square 60 ಡಿಗ್ರಿಯ ಮೌಲ್ಯವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇದರ ಮೌಲ್ಯವನ್ನು ಕಂಡುಹಿಡಿಬೇಕು. ಅದಕ್ಕಿಂತ ಮುಂಚೆ ಟ್ಯಾನ್ 45 ಡಿಗ್ರಿಯ ಬೆಲೆಗಳನ್ನು ಕಂಡುಹಿಡ್ಕೋಬೇಕು, ಕಾಸ್ 30 ಡಿಗ್ರಿಯ ಬೆಲೆ ಕಂಡುಹಿಡ್ಕೋಬೇಕು, ಸೈನ್ 60 ಡಿಗ್ರಿಯ ಬೆಲೆ ಕಂಡುಹಿಡ್ಕೊಂಡಿದ್ದೀನಿ. ಟ್ಯಾನ್ 45 ಡಿಗ್ರಿಯ ಬೆಲೆ ಒಂದಾಗಿದೆ, ಕಾಸ್ 30 ಡಿಗ್ರಿಯ ಬೆಲೆ ರೂಟ್ ಮೂರು ಬೈ ಎರಡಾಗಿದೆ, ಸೈನ್ 60 ಡಿಗ್ರಿಯ ಬೆಲೆ ರೂಟ್ ಮೂರು ಬೈ ಎರಡಾಗಿದೆ. ಇವಿಷ್ಟನ್ನು ಪ್ರಶ್ನೆಯಲ್ಲಿ ನಾನು ಏನು ಮಾಡಿದ್ದೀನಿ, ಅಪ್ಲೈ ಮಾಡಿದ್ದೀನಿ. ಎರಡು tan square 45 degree plus cos square 30 degree minus sine square 60 degree ಇವುಗಳ ಬೆಲೆಗಳನ್ನು ಹಾಕ್ತೀನಿ. ಎರಡು ಇಂಟು ಟ್ಯಾನ್ ಸ್ಕ್ವೇರ್ 45 ಡಿಗ್ರಿ ಅಂದರೆ ಟ್ಯಾನ್ 45 ಅಂದರೆ ಒಂದಾಗಿದೆ, ಟ್ಯಾನ್ ಸ್ಕ್ವೇರ್ 45 ಡಿಗ್ರಿ ಅಂದರೆ ಒಂದು ಸ್ಕ್ವೇರ್ ಆಗುತ್ತೆ, ಪ್ಲಸ್ ಕಾಸ್ 30 ಡಿಗ್ರಿ ಅಂದರೆ ರೂಟ್ ಮೂರು ಬೈ ಎರಡು ಆಗುತ್ತೆ, ಕಾಸ್ ಸ್ಕ್ವೇರ್ 30 ಡಿಗ್ರಿ ಅಂದರೆ ರೂಟ್ ಮೂರು ಬೈ ಎರಡು ಸ್ಕ್ವೇರ್ ಆಗುತ್ತೆ, ಮೈನಸ್ಗೆ ಮೈನಸ್ ಸೈನ್ 60 ಡಿಗ್ರಿ ಅಂದರೆ ರೂಟ್ ಮೂರು ಬೈ ಎರಡು ಆಗುತ್ತೆ, ಸೈನ್ ಸ್ಕ್ವೇರ್ 60 ಡಿಗ್ರಿ ಅಂದರೆ ರೂಟ್ ಮೂರು ಬೈ ಎರಡು ಆಗುತ್ತೆ, ಹೋಲ್ ಸ್ಕ್ವೇರ್ ಆಗುತ್ತೆ. ಇಲ್ಲಿ ಪ್ಲಸ್ ರೂಟ್ ಮೂರು ಬೈ ಎರಡು whole square minus root ಮೂರು ಬೈ ಎರಡು ಹೋಲ್ ಸ್ಕ್ವೇರ್ ಏನಾಗುತ್ತೆ, ಕ್ಯಾನ್ಸಲ್ ಆಗುತ್ತೆ. ನಮಗೆ ಏನು ಉಳಿಯುತ್ತೆ, ಎರಡು ಒಂದಲೇ ಎರಡು ಉಳಿಯುತ್ತೆ. There four ಎರಡು tan square 45 degree plus cos square 30 degree minus sine square 60 ಡಿಗ್ರಿಯ ಬೆಲೆ ಎರಡಾಗಿದೆ. ಇದಿಷ್ಟು ಎಂಟನೇ ಪ್ರಶ್ನೆಗೆ ಉತ್ತರ ಆಗಿದೆ. ಒಂಬತ್ತನೇ ಪ್ರಶ್ನೆ, tan A into sine A plus cos A is equal to secant A ಎಂದು ತೋರಿಸಿ ಅಂತ ಹೇಳಿದ್ದಾರೆ. Tan A into sine A bracket close plus cos A is equal to secant A ಅಂತ ನಾವಿಲ್ಲಿ ಪ್ರೂವ್ ಮಾಡಬೇಕು. ಮೊದಲಿಗೆ ನಾನು ಎಡಭಾಗ ತೆಗೆದುಕೊಂಡಿದ್ದೀನಿ.
ನೆಕ್ಸ್ಟ್ ಬಲಭಾಗದನ್ನ ತೆಗೆದುಕೊಳ್ತೀನಿ. ಎಡಭಾಗ tan A into sine A is plus cos A, ಅದನ್ನು ಆ್ಯಸ್ it is ಬರ್ಕೊಂಡಿದ್ದೀನಿ. LHS is equal to tan ಎನ ನಾನು sine A by cos A ಅಂತ ಬರ್ಕೊಂಡಿದ್ದೀನಿ. ಇಂಟು ಸೈನ್ ಎ ಹಾಗೆ ಇರಲಿ, ಪ್ಲಸ್ ಕಾಸ್ ಎನೂ ಕೂಡ ಹಾಗೆ ಇರಲಿ. ಇಲ್ಲಿ ಏನು ಮಾಡಿದ್ದೀನಪ್ಪ ಅಂದರೆ ಭಿನ್ನರಾಶಿಗಳ ಗುಣಾಕಾರ ಮಾಡಿದ್ದೀನಿ. Sine A into sine A ಮಾಡಿದಾಗ ಸೈನ್ ಸ್ಕ್ವೇರ್ ಎ ಆಗುತ್ತೆ. ಕಾಸ್ ಎ ಇಂಟು ಒನ್ ಏನಾಗುತ್ತೆ? ಕಾಸ್ ಎ ಆಗುತ್ತೆ. ಪ್ಲಸ್ ಕಾಸ್ ಎ ಹಾಗೆ ಬರೆದಿದ್ದೀನಿ. ಇಲ್ಲಿ ಏನು ಮಾಡಿದ್ದೀನಪ್ಪ ಅಂದರೆ ಮೂರನೇ ಸ್ಟೆಪ್ಪಲ್ಲಿ sine square A by cos A plus cos A. ಇಲ್ಲಿ ನಾನು ಏನು ಮಾಡಿದ್ದೀನಿ? ಲಸ ತೆಗೆದಿದ್ದೀನಿ. ಲಸ ಕಾಸ್ ಎ ಆಗುತ್ತೆ. ನಾನು sine square A as it is ಬರ್ಕೊಂಡಿದ್ದೀನಿ. Cos A into cos A ಏನಾಗುತ್ತೆ? ಕಾಸ್ ಸ್ಕ್ವೇರ್ ಎ ಆಗುತ್ತೆ ಓರೆ ಗುಣಾಕಾರ ಮಾಡಿದಾಗ. There four ಅಂಶದಲ್ಲಿ sine square A plus cos square A divided by cos A ಬಂತು. ಇಲ್ಲಿ ಗಮನಿಸ್ರಿ, sine square A plus cos square A ಅಂದರೆ ಒಂದು ಅನ್ನೋ ಕಂಡೀಷನ್ ನಿಮಗೆ ಗೊತ್ತಿದೆ. ಹಾಗಾಗಿ ಮುಂದುವರೆದು LHS is equal to sine square A plus cos square A ಬೆಲೆನ ನಾನು ಒಂದು ಅಂತ ಬರ್ಕೊಂಡಿದ್ದೀನಿ. Divided by cos A as it is ಬರ್ಕೊಂಡಿದ್ದೀನಿ. LHS is equal to one by cos A ಅಂತ ಬರ್ಕೊಂಡಿದ್ದೀನಿ. Therefore LHS is equal to one by cos A ಅಂದರೆ ಕಾಸ್ನ ವಿಲೋಮ ಏನಾಗಿರುತ್ತೆ? ಸಿಕೆಂಟ್ ಎ ಆಗಿರುತ್ತೆ. ಹಾಗಾಗಿ ಎಡಭಾಗ ಸಿಕೆಂಟ್ ಎ ಆಗಿದೆ. ಬಲಭಾಗ ಏನಾಗಿದೆ? ಅದು ಕೂಡ ಸಿಕೆಂಟ್ ಎ ಆಗಿದೆ. ಎಡಭಾಗ is equal to ಬಲಭಾಗ. Tan A into sine A plus cos A ಏನಾಗುತ್ತೆ? ಸಿಕೆಂಟ್ ಎ ಆಗಿದೆ ಅಂತ ನಾನು ನಿಮಗಿಂದು ತಿಳಿಸ್ಕೊಟ್ಟಿದ್ದೀನಿ. ಅದೇ ರೀತಿ ಮೂರನೇ ಲೆಕ್ಕ ಯಾವುದು? ಮೂರನೇ ಲೆಕ್ಕ, ಮೂರನೇ ಲೆಕ್ಕ ಅಲ್ಲ, 10ನೇ ಲೆಕ್ಕ. 10ನೇ ಲೆಕ್ಕ ಏನಿದೆಪ್ಪ ಅಂದರೆ sine 30 degree plus cos 60 degree plus tan 45 degree is equal to secant 60 degree ಎಂದು ಸಾಧಿಸಿ ಅಂತ ಹೇಳಿದ್ದಾರೆ. ಇಲ್ಲಿ sine 30 degree cos 60 degree plus tan 45 degree is equal to secant 60 degree ಅಂತ ಪ್ರೂವ್ ಮಾಡೋದಕ್ಕಿಂತ ಮುಂಚೆ ಸೈನ್ 30 ಡಿಗ್ರಿಯ ಬೆಲೆ ಬರ್ಕೊಂಡಿದ್ದೀನಿ. ಸೈನ್ 30 ಡಿಗ್ರಿಯ ಬೆಲೆ 1/2 ಆಗಿದೆ. ಕಾಸ್ 60 ಡಿಗ್ರಿಯ ಬೆಲೆ 1/2 ಆಗಿದೆ. ಸಿಕೆಂಟ್ 60 ಡಿಗ್ರಿಯ ಬೆಲೆ ಎರಡಾಗಿದೆ. ಅದೇ ರೀತಿ ಟ್ಯಾನ್ 45 ಡಿಗ್ರಿಯ ಬೆಲೆ ಒಂದಾಗಿದೆ. ಇವೆಲ್ಲ ಕೋನಗಳ ಅಳತೆಗಳನ್ನು ನಾನು ಏನು ಮಾಡಿದ್ದೀನಿ? ಆ ಪ್ರಶ್ನೆಯಲ್ಲಿ ಅಪ್ಲೈ ಮಾಡಿದ್ದೀನಿ. LHS is equal to sine 30 degree cos 60 degree plus tan 45 degree ಬರ್ಕೊಂಡಿದ್ದೀನಿ. LHS is equal to sine 30 degree ಅಂದರೆ 1/2 ಪ್ಲಸ್ ಕಾಸ್ 60 ಡಿಗ್ರಿ ಅಂದರೆ 1/2 ಪ್ಲಸ್ ಟ್ಯಾನ್ 45 ಡಿಗ್ರಿ ಅಂದರೆ ಒಂದು ಬರ್ಕೊಂಡಿದ್ದೀನಿ. ಇಲ್ಲಿ ಏನು ಮಾಡಿದ್ದೀನಪ್ಪ ಅಂದರೆ 1/2 ಪ್ಲಸ್ 1/2, ಇದನ್ನೇನು ಮಾಡಿದ್ದೀನಿ? ಲಸ ತೆಗೆದುಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕಂದರೆ ಛೇದ ಸಮವಾಗಿದೆ. ಹಾಗಾಗಿ ಒಂದು ಪ್ಲಸ್ ಒಂದು ಅಂಶ ಒಂದು ಪ್ಲಸ್ ಒಂದು ಡಿವೈಡೆಡ್ ಬೈ ಎರಡು ಅಂತ ಬರೆದು ಪ್ಲಸ್ ಒಂದು ಅಂತ ಬರೆದಿದ್ದೀನಿ. ಒಂದು ಪ್ಲಸ್ ಒಂದು ಏನಾಗುತ್ತೆ? ಎರಡಾಗುತ್ತೆ. ಎರಡು ಡಿವೈಡೆಡ್ ಬೈ ಎರಡು ಪ್ಲಸ್ ಒಂದಾಗುತ್ತೆ. ಎರಡನ್ನು ಎರಡರಿಂದ ಭಾಗಿಸಿದಾಗ ಉತ್ತರ ಒಂದು ಬರುತ್ತೆ. ಒಂದು ಪ್ಲಸ್ ಒಂದು ಏನಾಗುತ್ತೆ? ಎರಡಾಗುತ್ತೆ. Therefore LHS is equal to ಎರಡಾಯಿತು. ಇದನ್ನು ಸಮೀಕರಣ ಒಂದು ಅಂತ ಬರ್ಕೊಂಡಿದ್ದೀನಿ. ಈಗ ಪ್ರಶ್ನೆಯಲ್ಲಿ RHS ಬಲಭಾಗ ಏನಿದೆ? Secant 60 degree. Secant 60 ಡಿಗ್ರಿಯ ಬೆಲೆನ ನಾನು RHS ಅಂತ ತೆಗೆದುಕೊಂಡಿದ್ದೀನಿ. RHS is equal to secant 60 degree ಬರ್ಕೊಂಡಿದ್ದೀನಿ.
Therefore RHS is equal to secant 60 ಡಿಗ್ರಿಯ ಬೆಲೆ ಎರಡಾಗಿದೆ. ಇದನ್ನು ಸಮೀಕರಣ 2 ಅಂತ ತೆಗೆದುಕೊಂಡಿದ್ದೀನಿ. ಸಮೀಕರಣ 1 ಮತ್ತು 2ನ ನೀವು ಗಮನಿಸ್ರಿ, ಉತ್ತರ ಸೇಮ್ ಬಂದಿದೆ. ಹಾಗಾಗಿ ಸಮೀಕರಣ 1 ಮತ್ತು 2ರಿಂದ sine 30 degree plus cos 60 degree plus tan 45 degree is equal to secant 60 degree ಆಗಿದೆ ಅಂತ ನಾನು ತಿಳಿಸ್ಕೊಟ್ಟಿದ್ದೀನಿ. ಅದೇ ರೀತಿ 11ನೇ ಪ್ರಶ್ನೆ ನೋಡ್ರಿ. Sine theta is equal to 1/3 ಆದರೆ ಎರಡು ಕಾಟ್ ಸ್ಕ್ವೇರ್ ತೀಟಾ ಪ್ಲಸ್ ಎರಡರ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಸೈನ್ ತೀಟಾ ಬೆಲೆ ಕೊಟ್ಟಿದ್ದಾನೆ ಅವನು. ನಾನಿಲ್ಲಿ ಎರಡು ಕಾಟ್ ಸ್ಕ್ವೇರ್ ತೀಟಾ ಪ್ಲಸ್ ಎರಡರ ಬೆಲೆ ಕಂಡುಹಿಡ್ಕೋಬೇಕು. Sine theta is equal to 1/3 ಅಂತ ಬರ್ಕೊಂಡಿದ್ದೀನಿ. ಅದೇ ರೀತಿ ಸೈನ್ ತೀಟಾ ಅಂದರೆ ಕೊಸೆಕೆಂಟ್, ಸೈನ್ ತೀಟಾದ ವಿಲೋಮ cosecant theta. Cosecant theta is equal to 3/1 ಬರ್ಕೊಂಡಿದ್ದೀನಿ. Therefore 3/1 ಅಂದರೆ ಕೊಸೆಕೆಂಟ್ ತೀಟಾ the ಬೆಲೆ ಮೂರಾಗತ್ತೆ. There four ಪ್ರಶ್ನೆ ಪ್ರಕಾರ ಎರಡು ಕಾಟ್ ಸ್ಕ್ವೇರ್ ತೀಟಾ ಪ್ಲಸ್ ಎರಡು is equal to ಎರಡು ಕಾಟ್ ಸ್ಕ್ವೇರ್ ತೀಟಾ ಪ್ಲಸ್ ಎರಡರಲ್ಲಿ ಎರಡು ಸಾಮಾನ್ಯ ಇದೆ. ಹಾಗಾಗಿ ಎರಡನ್ನ ಹೊರ ಬರ್ಕೊಂಡಿದ್ದೀನಿ. ಉಳಿದಿರೋದೇನಪ್ಪ ಅಂದರೆ ಕಾಟ್ ಸ್ಕ್ವೇರ್ ತೀಟಾ ಪ್ಲಸ್ ಒಂದಾಗಿದೆ. There four ಮತ್ತೆ ಎರಡು ಕಾಟ್ ಸ್ಕ್ವೇರ್ ತೀಟಾ ಪ್ಲಸ್ ಎರಡು is equal to ಎರಡು ಸಾಮಾನ್ಯ ಹೊರಗೆ ತೆಗೆದಿದ್ದೀನಲ್ಲ, ಕಾಟ್ ಸ್ಕ್ವೇರ್ ತೀಟಾ ಪ್ಲಸ್ ಒಂದು ಬರ್ಕೊಂಡಿದ್ದೀನಿ. ಇಲ್ಲಿ ಏನಾಗುತ್ತೆ? Cosecant square theta plus cot square theta ಅಂದರೆ ಒಂದಾಗುತ್ತೆ. Therefore cot square theta plus one ಅಂದರೆ ಕೊಸೆಕೆಂಟ್ ಸ್ಕ್ವೇರ್ ತೀಟಾ. ಇದು ನೆನಪಿರಲಿ, ಕೊಸೆಕೆಂಟ್ ಸ್ಕ್ವೇರ್ ತೀಟಾ ಅಂದರೆ ಕಾಟ್ ಸ್ಕ್ವೇರ್ theta plus ಒಂದಾಗಿರುತ್ತೆ. ಹಾಗಾಗಿ ಕಾಟ್ ಸ್ಕ್ವೇರ್ ತೀಟಾ ಪ್ಲಸ್ ಒಂದು ಎಲ್ಲಿದೆಯೋ ಅಲ್ಲಿ ನಾನು ಕೊಸೆಕೆಂಟ್ ಸ್ಕ್ವೇರ್ ತೀಟಾ ಅಂತ ಬರೆದಿದ್ದೀನಿ. There four ಎರಡು ಕಾಟ್ ಸ್ಕ್ವೇರ್ ತೀಟಾ ಪ್ಲಸ್ ಎರಡು is equal to ಎರಡು ಇಂಟು ಕೊಸೆಕೆಂಟ್ ಸ್ಕ್ವೇರ್ ತೀಟಾ ಅಂತ ಬರೆದಿದ್ದೀನಿ. ಕೊಸೆಕೆಂಟ್ ಸ್ಕ್ವೇರ್ ತೀಟಾದ ಬೆಲೆ ಏನಿದೆ? ಕೊಸೆಕೆಂಟ್ ತೀಟಾ ಬೆಲೆ ಮೂರಿದೆ. ಕೊಸೆಕೆಂಟ್ ಸ್ಕ್ವೇರ್ ತೀಟಾದ ಬೆಲೆ ಮೂರು ಸ್ಕ್ವೇರ್ ಆಗುತ್ತೆ. ಇಲ್ಲಿ ನೆನಪಿರಲಿ, ಮೊದಲಿಗೆ ಬರ್ಕೊಂಡಿದ್ದೀನಿ cosecant square theta. Cosecant theta ಬೆಲೆ ಹೆಂಗೆ ಸಿಕ್ತು? ಪ್ರಶ್ನೆಯಲ್ಲಿ ಸೈನ್ ತೀಟಾ ಬೆಲೆ ಕೊಟ್ಟಿದ್ದರು 1/3. ಆ 1/3ರ ಬೆಲೆ ಬಳಸ್ಕೊಂಡು ಕೊಸೆಕೆಂಟ್ ತೀಟಾ ಬೆಲೆ ಕಂಡುಹಿಡ್ಕೊಂಡೆ. ಕೊಸೆಕೆಂಟ್ ತೀಟಾ ಬೆಲೆ ಮೂರಾಗತ್ತೆ. ಅದೇ ರೀತಿ ಕೊಸೆಕೆಂಟ್ ಸ್ಕ್ವೇರ್ ತೀಟಾ ಬೆಲೆ ಏನಾಗುತ್ತೆ? ಮೂರು ಸ್ಕ್ವೇರ್ ಆಗುತ್ತೆ. ಮೂರು ಸ್ಕ್ವೇರ್ ಅಂದರೆ ಮೂರು ಮೂರಲೆ ಒಂಬತ್ತಾಗತ್ತೆ. ಎರಡು ಇಂಟು ಒಂಬತ್ತು 18 ಆಗುತ್ತೆ. There four ಎರಡು ಕಾಟ್ ಸ್ಕ್ವೇರ್ ತೀಟಾ ಪ್ಲಸ್ ಎರಡರ ಬೆಲೆ ಎಷ್ಟಾಗಿದೆ? 18 ಆಗಿದೆ. ಇದಿಷ್ಟು 11ನೇ ಪ್ರಶ್ನೆಗೆ ಉತ್ತರ ಆಗಿದೆ. ನೆಕ್ಸ್ಟ್ 12ನೇ ಪ್ರಶ್ನೆ ಏನಿದೆಪ್ಪ ಅಂದರೆ ನಾಲ್ಕನೇ ಮೇನ್ ಆಗಿದೆ. ನಾಲ್ಕನೇ ಮೇನ್ ಏನಪ್ಪ ಅಂದರೆ ಎರಡು ಪ್ರಶ್ನೆ ಇದ್ದಾವೆ, ಮೂರು ಅಂಕ ಇದೆ. ಒಂದು ಪ್ರಶ್ನೆಗೆ ಮೂರು ಅಂಕ, ಎರಡು ಮೂರಲೆ ಆರಾಗಿದೆ. ಪ್ರತಿ ಪ್ರಶ್ನೆಗೆ ಮೂರು ಅಂಕ ಆಗಿರೋದ್ರಿಂದ ಈ ಮೇನಲ್ಲಿ ಕೇವಲ ಎರಡು ಪ್ರಶ್ನೆ ಇದೆ, 6 ಅಂಕಗಳಿಗೆ. 12ನೇ ಪ್ರಶ್ನೆ, ಒಂದು plus cos A divided by sine A minus sine A ಒಂದು ಡಿವೈಡೆಡ್ ಬೈ ಒಂದು plus cos A is equal to ಎರಡು ಕಾಟ್ ಎ ಅಂತೂ ಸಾಧಿಸಿ ಅಂತ ಹೇಳಿದ್ದಾರೆ. ನಾ ಇಲ್ಲಿ ಮೊದಲು ಎಡಭಾಗನ ಬರ್ಕೊಂಡಿದ್ದೀನಿ. ಇಲ್ಲಿ ಛೇದ ಸಮನಾಗಿಲ್ಲ, ನಾನು ಲಸ ತೆಗೆದುಕೊಂಡಿದ್ದೀನಿ. Sine A into one plus cos A ಅಂತ ಬರ್ಕೊಂಡಿದ್ದೀನಿ. ಇಲ್ಲಿ ನಾನು one plus cos A, one plus cos ಎನ ನಾನು ಗುಣಿಸಿದ್ದೀನಿ. ಅದೇ ರೀತಿ ಮೈನಸ್ಗೆ ಮೈನಸ್ ಬರೆದಿದ್ದೀನಿ. Sine A into sine A ಒಂದು ಕಡೆಗೆ ಗುಣಿಸಿದ್ದೀನಿ. ಒನ್ ಪ್ಲಸ್ ಕಾಸ್ ಎ ಅನ್ನೋ ಎಷ್ಟಿದ್ದಾವೆ? ಎರಡಿದ್ದಾವೆ. ಹಾಗಾಗಿ one plus cos A whole square ಬರೆದಿದ್ದೀನಿ. ಮೈನಸ್ಗೆ ಮೈನಸ್, ಸೈನ್ ಎ ಅನ್ನೋ ಎರಡಿದ್ದಾವೆ, ಹಾಗಾಗಿ ಸೈನ್ ಸ್ಕ್ವಯರ್ ಎ ಅಂತ ಬರೆದಿದ್ದೀನಿ. Divided by sine A into one plus cos A as it is ಬರೆದಿದ್ದೀನಿ. ಇಲ್ಲಿ one plus cos A whole square minus sine square Sine square A ಅಂತ ಬರೆದಿದ್ದೀನಿ. Sine A into one plus cos A ಬರೆದಿದ್ದೀನಿ. ನೆನಪಿರಲಿ, ಇದು ನಿತ್ಯ ಸಮೀಕರಣ A plus B whole square ರೂಪದಲ್ಲಿದೆ. A plus B whole square ಅಂದರೆ ಎ ಸ್ಕ್ವೇರ್ ಪ್ಲಸ್ ಎರಡು A B plus B square ಆಗಿದೆ. ಹಾಗಾಗಿ ನಾನಲ್ಲಿ A plus B whole square ಸೂತ್ರ ಅಪ್ಲೈ ಮಾಡಿದ್ದೀನಿ. ಎ ಸ್ಕ್ವೇರ್ ಅಂದರೆ ಒಂದು ಸ್ಕ್ವೇರ್ ಪ್ಲಸ್ ಎರಡು ಎ ಬಿ ಅಂದರೆ ಎರಡು ಒಂದು ಇಂಟು ಕಾಸ್ ಎ, ಎರಡು cos A plus B square ಅಂದರೆ ಕಾಸ್ ಸ್ಕ್ವೇರ್ ಎ, ಮೈನಸ್ಗೆ ಮೈನಸ್, ಸೈನ್ ಸ್ಕ್ವೇರ್ ಎಗೆ ಸೈನ್ ಸ್ಕ್ವೇರ್ ಎ ಬರೆದಿದ್ದೀನಿ. ಛೇದ ಹೇಗಿದೆ ಅದೇ ರೀತಿ ಬರ್ದಿದ್ದೀನಿ. Sine A into one plus cos A ಬರ್ದಿದ್ದೀನಿ. ಇಲ್ಲಿ ಒಂದು ಸ್ಕ್ವೇರ್ ಅಂದರೆ ಒಂದು ಪ್ಲಸ್ ಎರಡು cos A as it is ಬರ್ದಿದ್ದೀನಿ. Cos square A ಹಾಗೆ ಇರಲಿ, ಮೈನಸ್ಗೆ ಮೈನಸ್ ಹಾಗೆ ಇರಲಿ. ಸೈನ್ ಸ್ಕ್ವೇರ್ ಎನ ನಾನು ಬ್ರಾಕೆಟ್ ಯೂಸ್ ಮಾಡಿದ್ದೀನಿ. ಯಾಕೆ ಬ್ರಾಕೆಟ್ ಯೂಸ್ ಮಾಡಿದ್ದೀನಿ ಅಂತ ನಿಮಗೆ ಮುಂದೆ ತೋರಿಸ್ಕೊಡ್ತೀನಿ. ಛೇದದಲ್ಲಿ ಆ್ಯಸ್ it is ಹೆಂಗಿದೆ, ಸೈನ್ ಎ ಹಾಗೆ ಇರಲಿ, ಒನ್ ಪ್ಲಸ್ ಕಾಸ್ ಎ ಬರ್ದಿದ್ದೀನಿ. ಇಲ್ಲಿ ಒನ್ ಮತ್ತು LHS ಏನು ಬರ್ದಿದ್ದೀನಿ? ಒನ್ ಪ್ಲಸ್ ಎರಡು cos A plus cos square A minus ಹಾಗೆ ಇರಲಿ. ಸೈನ್ ಸ್ಕ್ವೇರ್ ಎ ಬದಲಿಗೆ ನಾನು ಏನು ಬರ್ದಿದ್ದೀನಿ ನೋಡಿರಿ. Sine square A plus cos square A is equal to one ಆದರೆ sine square A is equal to one minus cos square A ಆಗುತ್ತೆ. ಎಲ್ಲಿ ಸೈನ್ ಸ್ಕ್ವೇರ್ ಎ ಇದೆಯಲ್ಲ ಅಲ್ಲಿ ಏನು ಬರಿತೀನಿ ನಾನು? One minus cos square A ಬರೆದಿದ್ದೀನಿ. ಅದ್ರ ಪ್ರಕಾರ one plus two cos A ಹಾಗೆ ಇರಲಿ, ಕಾಸ್ ಸ್ಕ್ವೇರ್ ಎನು ಕೂಡ ಹಾಗೆ ಇರಲಿ. ಮೈನಸ್ ಇಲ್ಲಿ ಗುಣಿಸಿದ್ದೀನಿ ನೋಡಿರಿ. ಮೈನಸ್ ಇಂಟು ಪ್ಲಸ್ ಮೈನಸ್ ಒಂದಾಗಿರಲಿ, minus into minus plus cos square A ಆಗಿದೆ. Divided by sine A into one plus cos A ಆಗಿದೆ. ಇಲ್ಲಿ ಪ್ಲಸ್ ಒಂದು ಮೈನಸ್ ಒಂದು ಕ್ಯಾನ್ಸಲ್ ಆಗುತ್ತೆ. ಕ್ಯಾನ್ಸಲ್ ಆದಮೇಲೆ ಏನು ಉಳಿಯುತ್ತಪ್ಪ ಅಂದರೆ LHS is equal to ಎರಡು ಕಾಸ್ ಎ ಹಾಗೆ ಉಳಿಯುತ್ತೆ, plus cos square A plus cos square A ಉಳಿಯುತ್ತೆ. ಯಾಕಂದರೆ ಮೈನಸ್ ಒಂದು ಪ್ಲಸ್ ಒಂದು ಕ್ಯಾನ್ಸಲ್ ಆಗಿದೆ. ಅದ್ರ ಪ್ರಕಾರ ಮೈನಸ್ ಒನ್ ಪ್ಲಸ್ ಒನ್ ಕ್ಯಾನ್ಸಲ್ ಆದಾಗ LHS is equal to ಎರಡು cos A plus cos square A plus cos square A ಆಗುತ್ತೆ. Divided by sine A one plus cos A ಬರೆದಿದ್ದೀನಿ. ಇಲ್ಲಿ ಎರಡು ಕಾಸ್ ಎ ಹಾಗೆ ಬರೆದಿದ್ದೀನಿ. ಕಾಸ್ ಸ್ಕ್ವೇರ್ ಎ ಅನ್ನೋ ಎರಡು ಇದ್ದಾವೆ, ಹಾಗಾಗಿ ಎರಡು ಕಾಸ್ ಸ್ಕ್ವೇರ್ ಎ ಅಂತ ಬರೆದಿದ್ದೀನಿ. Divided by sine A one plus cos A ಬರೆದಿದ್ದೀನಿ. ನೆಕ್ಸ್ಟ್ ಸ್ಟೆಪ್ ಏನು ಬರ್ದಿದ್ದೀನಪ್ಪ ಅಂದರೆ, ಇಲ್ಲಿ ಎರಡು ಕಾಸ್ ಎ ಪ್ಲಸ್ ಎರಡು ಕಾಸ್ ಸ್ಕ್ವೇರ್ ಎ ಅಲ್ಲಿ ಸಾಮಾನ್ಯ ಅಂಶ ಯಾವುದಿದೆಯಪ್ಪ ಅಂದರೆ ಎರಡೂ ಕಡೆಗೂ ಎರಡಿದೆ, ಹಾಗೆ ಎರಡೂ ಕಡೆಗೂ ಕಾಸ್ ಎ ಇದೆ. ಹಾಗಾಗಿ ಎರಡು ಕಾಸ್ ಎನ ನಾನು ಸಾಮಾನ್ಯ ತೆಗೆದಿದ್ದೇನೆ. ಎರಡು ಕಾಸ್ ಎ ಸಾಮಾನ್ಯ ತೆಗೆದಾಗ ಎರಡು ಕಾಸ್ ಎ ಹೊರ ಹೋಗುತ್ತೆ, ಆ ಜಾಗದಲ್ಲಿ ಒಂದು ಉಳಿಯುತ್ತೆ, ಒಂದು ಪ್ಲಸ್ ಕಾಸ್ ಎ ಉಳಿಯುತ್ತೆ. Divided by sine A into ಒಂದು ಪ್ಲಸ್ ಕಾಸ್ ಎ ಆಗುತ್ತೆ. ಈ ಛೇದದಲ್ಲಿರುವ ಒಂದು ಪ್ಲಸ್ ಕಾಸ್ ಎ, ಅಂಶದಲ್ಲಿರುವ ಒಂದು ಪ್ಲಸ್ ಕಾಸ್ ಎ ಕ್ಯಾನ್ಸಲ್ ಆಗುತ್ತೆ. ಏನು ಉಳಿಯುತ್ತಪ್ಪ ಅಂದರೆ LHS equal to ಎರಡು cos A divided by sine A ಉಳಿಯುತ್ತೆ. ನಾನು ಇಲ್ಲಿ ಏನು ಬರ್ಕೊಂಡಿದ್ದೀನಪ್ಪ ಅಂದರೆ LHS is equal to ಎರಡು into cos A by sine A ಬರೆದಿದ್ದೀನಿ. Cos A by sine A ಏನಾಗುತ್ತೆ? ಕಾಟ್ ಎ ಆಗುತ್ತೆ. ಹಾಗಾಗಿ LHS is equal to ಎರಡು ಕಾಟ್ ಎ ಆಗುತ್ತೆ. LHS is equal to RHS ಆಗಿದೆ. ನೆಕ್ಸ್ಟ್ 13ನೇ ಪ್ರಶ್ನೆ ಏನಿದೆ? Sine A minus cos A divided by sine A plus cos A plus sine A plus cos A divided by sine A minus cos A is equal to ಎರಡು divided by ಎರಡು ಸೈನ್ ಸ್ಕ್ವೇರ್ ಎ ಮೈನಸ್ ಒಂದು ಎಂದು ಸಾಧಿಸಿ ಅಂತ ಹೇಳಿದ್ದಾರೆ. ಇಲ್ಲಿ LHS ಭಾಗ ಪುನಃ ಬರ್ಕೊಂಡಿದ್ದೇನೆ. Sine A minus cos A, sine A plus cos A plus sine A plus cos A, sine A minus cos A ಬರ್ಕೊಂಡಿದ್ದೀನಿ. ಇಲ್ಲಿ ಅಂಶ ಇದು ಲಸ ತೆಗೆದುಕೊಂಡಿದ್ದೀನಿ. Sine A plus cos A into sine A minus cos A ಹಾಗೆ ಬರೆದಿದ್ದೀನಿ. ಇಲ್ಲಿ ಓರೆ ಗುಣಾಕಾರ ಮಾಡಿದ್ದೀನಿ. Sine A minus cos A, sine A minus cos ಎನ ಎಷ್ಟಿದ್ದಾವೆ? ಎರಡಿದ್ದಾವೆ. ಹಾಗಾಗಿ sine A minus cos A whole square ಬರ್ದಿದ್ದೀನಿ. ಇಲ್ಲಿ ಛೇದದಲ್ಲಿ ನೋಡಿರಿ, sine A plus cos A ಅನ್ನೋವು, ಇಲ್ಲಿ ಅಂಶದಲ್ಲಿ sine A plus cos A ಅನ್ನೋದು ಎರಡಿದ್ದಾವೆ. ಹಾಗಾಗಿ sine A plus cos A whole square ಬರ್ದಿದ್ದೀನಿ. ಇಲ್ಲೂ ಕೂಡ A minus B whole square ಸೂತ್ರ ಅಪ್ಲೈ ಮಾಡಿದ್ದೀನಿ. ಅದೇ ರೀತಿ ಎ ಪ್ಲಸ್ ಬಿ ಸೂತ್ರನ ಅಪ್ಲೈ ಮಾಡಿದ್ದೀನಿ. LHS is equal to A minus B whole square ಅಂದರೆ ಸೈನ್ ಸ್ಕ್ವಯರ್ ಎ ಮೈನಸ್ ಎರಡು sine A cos A plus cos square A ಬರ್ದಿದ್ದೀನಿ. ಪ್ಲಸ್ಗೆ plus A plus B whole square ಸೂತ್ರ ಅಪ್ಲೈ ಮಾಡಿದ್ದೀನಿ. ಸೈನ್ ಸ್ಕ್ವಯರ್ ಎ ಪ್ಲಸ್ ಎರಡು sine A cos A plus cos square A ಬರ್ದಿದ್ದೀನಿ. ಛೇದದಲ್ಲಿ ಏನಿದೆ as it is sine A plus cos A, sine A minus cos A ಬರ್ದಿದ್ದೀನಿ. ಇಲ್ಲಿ ಏನು ಮಾಡಿದ್ದೀನಪ್ಪ ಅಂದರೆ ಅಲ್ಲಿ ಬ್ರಾಕೆಟ್ನ ರಿಮೂವ್ ಮಾಡಿದ್ದೀನಿ. ಸೈನ್ ಸ್ಕ್ವಯರ್ ಎ ಮೈನಸ್ ಎರಡು ಸೈನ್ ಎ ಕಾಸ್ ಎ ಹಾಗೆ ಇರಲಿ, ಕಾಸ್ ಸ್ಕ್ವಯರ್ ಎನು ಹಾಗೆ ಇರಲಿ. ಅಲ್ಲಿ ಬ್ರಾಕೆಟ್ ರಿಮೂವ್ ಮಾಡಿದಾಗ ಏನಾಗುತ್ತೆ? Plus sine square A plus ಎರಡು sine A cos A plus cos square A ಬರ್ದಿದ್ದೀನಿ. ಇಲ್ಲಿ ಮೈನಸ್ ಎರಡು sine A cos A plus ಎರಡು ಸೈನ್ ಎ ಕಾಸ್ ಎ ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ಕ್ಯಾನ್ಸಲ್ ಆದಮೇಲೆ ಏನು ಉಳಿಯುತ್ತಪ್ಪ ಅಂದರೆ sine square A plus cos square A plus sine square A plus cos square A ಉಳಿಯುತ್ತೆ. Divided by sine A plus cos A, sine A minus cos A ಉಳಿಯುತ್ತೆ. ಇಲ್ಲಿ sine square A plus cos square A ಅಂದರೆ ಒಂದು ಅಂತ ನಿಮಗೆಲ್ಲ ಗೊತ್ತಿದೆ. ಹಾಗಾಗಿ sine square A plus cos square A ಬೆಲೆ ಒಂದು, ಮತ್ತು sine square A plus cos square A ಬೆಲೆ ಒಂದಾಗುತ್ತೆ. ಒನ್ ಪ್ಲಸ್ ಒನ್ ಏನಾಗುತ್ತೆ? ಟೂ ಆಗುತ್ತೆ. Therefore LHS is equal to ಎರಡು divided by sine square A minus cos square A ಆಗುತ್ತೆ. ಇಲ್ಲಿ ಅಗೇನ್ ನಾನು ಕಾಸ್ ಸ್ಕ್ವೇರ್ ಎ ಅಂದರೆ ಏನು ಬರ್ದಿದ್ದೀನಿ? Sine square A plus cos square A is equal to ಒಂದಾದರೆ cos square A is equal to ಏನಾಗುತ್ತೆ? ಪ್ಲಸ್ ಸೈನ್ ಸ್ಕ್ವೇರ್ ಎ ಇದ್ದಿದ್ದು ಬಲಗಡೆ ಹೋದಾಗ ಮೈನಸ್ ಸೈನ್ ಸ್ಕ್ವೇರ್ ಎ ಆಗುತ್ತೆ. Cos square A is equal to one minus sine square A ಬರ್ದಿದ್ದೀನಿ. Cos square A ಎಲ್ಲೆಲ್ಲಿದೆಯೋ ಅಲ್ಲಿ ನಾನು ಕಾಸ್ ಸ್ಕ್ವೇರ್ ಎ ಬದಲಿಗೆ one minus sine square A ಬರ್ದಿದ್ದೀನಿ. ಹಾಗಾಗಿ LHS is equal to ಎರಡು divided by sine square A minus cos square A ಬದಲಿಗೆ one minus sine square A ಬರ್ದಿದ್ದೀನಿ. LHS is equal to ಎರಡು divided by sine square A minus ಒಂದು, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ. ಹಾಗಾಗಿ ಮೈನಸ್ ಸೈನ್ ಸ್ಕ್ವೇರ್ ಎ ಇದ್ದಿದ್ದು ಪ್ಲಸ್ ಸೈನ್ ಸ್ಕ್ವೇರ್ ಎ ಆಗುತ್ತೆ. There four ಇಲ್ಲಿ ಏನು ಮಾಡಿದ್ದೀನಪ್ಪ ಅಂದರೆ ಮೈನಸ್ ಎನ ಕೊನೆಗೆ ಬರ್ಕೊಂಡಿದ್ದೀನಿ. ಎರಡು divided by sine square A plus sine square A minus ಒಂದು. ಯಾಕಂದರೆ sine square A, sine square ಇದು ಒಂದು ಲೈಕ್ ಟರ್ಮ್, ಒಂದೇ ರೀತಿ ಇರ್ತದೆ ಇದೆ ಅಲ್ಲ, ಹಾಗಾಗಿ ಒಂದು ಕಡೆಗೆ ಬರ್ಕೊಂಡಿದ್ದೀನಿ. ಇಲ್ಲಿ ಸೈನ್ ಸ್ಕ್ವೇರ್ ಎ ಅನ್ನೋದು ಎರಡು ಇದ್ದಾವೆ, ಹಾಗಾಗಿ ಎರಡು ಸೈನ್ ಸ್ಕ್ವೇರ್ ಎ ಬರ್ದಿದ್ದೀನಿ. Therefore LHS is equal to ಎರಡು ಡಿವೈಡೆಡ್ ಬೈ ಎರಡು sine square A minus one ಆಗಿದೆ. ಇಲ್ಲಿ ಈ ಪ್ರಶ್ನೆ ಪ್ರಕಾರ ಇಲ್ಲಿ ಏನು ಮಾಡಿದ್ದೀನಿ? ಈ ಪ್ರಶ್ನೆಯಲ್ಲಿ ಏನಂತ ಸಾಧಿಸ್ರಿ ಅಂತ ಹೇಳಿದರು? ಎರಡು divide by sine square A minus ಒಂದು ಅಂತ ಸಾಧಿಸ್ರಿ ಅಂತ ಹೇಳಿದರು. ಅದರ ಪ್ರಕಾರ ನಾವಿಲ್ಲಿ LHS is equal to ಎರಡು ಡಿವೈಡೆಡ್ ಬೈ ಎರಡು ಸೈನ್ ಸ್ಕ್ವೇರ್ ಎ ಮೈನಸ್ ಒಂದು ಅಂತ ಸಾಧಿಸಿದ್ದೀನಿ. ಈಗ ನೆಕ್ಸ್ಟ್ ಪ್ರಶ್ನೆ, ಐದನೇ ಪ್ರಶ್ನೆ, ಕೊನೆಯ ಪ್ರಶ್ನೆ ಆಗಿರೋದ್ರಿಂದ ಇದು ನಾಲ್ಕು ಅಂಕದ ಪ್ರಶ್ನೆ ಆಗಿದೆ. ಒಂದು ಪ್ರಶ್ನೆ ಇದೆ, ನಾಲ್ಕು ಒಂದಲೇ ನಾಲ್ಕು ಇದೆ. ಇದರ ಮೌಲ್ಯವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಏನಪ್ಪ ಅಂದರೆ ಎರಡು ಕಾಸ್ bracket open 90 degree minus 30 degree plus tan 45 degree minus root ಮೂರು cosecant 60 degree divided by root ಮೂರು secant 30 degree plus ಎರಡು ಕಾಸ್ 60 ಡಿಗ್ರಿ ಪ್ಲಸ್ ಕಾಟ್ 45 ಡಿಗ್ರಿ, ಇದರ ಮೌಲ್ಯವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಮೊದಲಿಗೆ ನಾನು ಕಾಸ್ 90 ಮೈನಸ್ 30, 90ರಲ್ಲಿ 30 ಕಳೆದ್ರೆ 60 ಡಿಗ್ರಿ ಆಗುತ್ತೆ. ಹಾಗಾಗಿ 2 ಕಾಸ್ 60 ಡಿಗ್ರಿ ಬರ್ಕೊಂಡಿದ್ದೀನಿ. ಪ್ಲಸ್ ಟ್ಯಾನ್ 45 ಡಿಗ್ರಿಯ ಬೆಲೆ 1 ಆಗಿದೆ, 1 ಬರೆದಿದ್ದೀನಿ. ಮೈನಸ್ ರೂಟ್ 3 ಹಾಗೆ ಇರಲಿ. ಕೊಸೆಕೆಂಟ್ 60 ಡಿಗ್ರಿಯ ಬೆಲೆ 2 ಬೈ ರೂಟ್ 3 ಆಗಿದೆ, ಡಿವೈಡೆಡ್ ಬೈ ರೂಟ್ 3 ಹಾಗೆ ಇರಲಿ. ಸಿಕೆಂಟ್ 30 ಡಿಗ್ರಿಯ ಬೆಲೆ 2 ಬೈ ರೂಟ್ 3 ಆಗಿದೆ, ಪ್ಲಸ್ 2 ಹಾಗೆ ಇರಲಿ. ಕಾಸ್ 60 ಡಿಗ್ರಿಯ ಬೆಲೆ 1 ಬೈ 2 ಪ್ಲಸ್ ಕಾಟ್ 45 ಡಿಗ್ರಿಯ ಬೆಲೆ 1 ಆಗಿದೆ. ಇಲ್ಲಿ ಅಂಶದಲ್ಲಿರುವ ರೂಟ್ 3 ಛೇದದಲ್ಲಿರುವ ರೂಟ್ 3ನ್ನು ಕ್ಯಾನ್ಸಲ್ ಮಾಡಿದ್ದೀನಿ. ಅದೇ ರೀತಿ ಛೇದದಲ್ಲಿ ನೋಡಿರಿ, ಇಲ್ಲೂ ಕೂಡ ರೂಟ್ 3 ರೂಟ್ 3 ಕ್ಯಾನ್ಸಲ್ ಮಾಡಿದ್ದೀನಿ, 2 2ನ ಕ್ಯಾನ್ಸಲ್ ಮಾಡಿದ್ದೀನಿ. ಅಂಶ ಮತ್ತು ಛೇದದಲ್ಲಿರುವ ಒಂದೇ ರೀತಿಯ ಸಂಖ್ಯೆಗಳನ್ನು ನಾನೇನು ಮಾಡಬೇಕು, ಕ್ಯಾನ್ಸಲ್ ಮಾಡಿದ್ದೀನಿ. ಕ್ಯಾನ್ಸಲ್ ಮಾಡಿಂದ ಏನು ಉಳಿಯತ್ತಪ್ಪ ಅಂದರೆ 2 ಇಂಟು ಕಾಸ್ 60 ಡಿಗ್ರಿಯ ಬೆಲೆ 1 ಬೈ 2 ಬರ್ಕೊಂಡಿದ್ದೀನಿ, ಪ್ಲಸ್ 1 ರೂಟ್ 3 ರೂಟ್ 3 ಕ್ಯಾನ್ಸಲ್ ಆದರೆ 2 ಉಳಿಯುತ್ತೆ. ಛೇದದಲ್ಲಿ ರೂಟ್ 3 ರೂಟ್ 3 ಕ್ಯಾನ್ಸಲ್ ಆದಾಗ 2 ಉಳಿಯುತ್ತೆ, ಪ್ಲಸ್ 1 ಪ್ಲಸ್ 1 ಉಳಿಯುತ್ತೆ. ಹೇಗೆ ಇಲ್ಲೂ ಏನಾಗುತ್ತೆ, ಅಂಶದಲ್ಲಿರುವ 2 ಛೇದದಲ್ಲಿರುವ 2 ಕ್ಯಾನ್ಸಲ್ ಆದಾಗ 1 ಪ್ಲಸ್ 1 ಮೈನಸ್ 2 ಆಗುತ್ತೆ, ಡಿವೈಡೆಡ್ ಬೈ 2 ಪ್ಲಸ್ 1 ಪ್ಲಸ್ 1 4 ಆಗುತ್ತೆ. 1 ಪ್ಲಸ್ 1 ಏನಾಗುತ್ತೆ, 2 ಆಗುತ್ತೆ. 2ರಲ್ಲಿ 2 ಕಳೆದ್ರೆ 0, 0 ಡಿವೈಡೆಡ್ ಬೈ 4 ಆಗುತ್ತೆ. 0ಯನ್ನು 4ರೊಂದಿಗೆ ಭಾಗಿಸಿದಾಗ ಉತ್ತರ 0 ಬರುತ್ತೆ. There four ನಾವು ಇದರ ಮೌಲ್ಯ ಎಷ್ಟು ಬರುತ್ತಪ್ಪ ಅಂದರೆ 0 ಬರುತ್ತೆ. ಯಾವುದ್ರ ಮೌಲ್ಯ? 2 ಕಾಸ್ 90 degree minus 30 degree plus 45 degree minus root 3 cosecant 60 degree divided by root 3 secant 30 degree plus 2 cos 60 degree plus cot 45 degree ಯ ಬೆಲೆ 0 ಆಗಿದೆ. ಇದಿಷ್ಟು ತ್ರಿಕೋನಮಿತಿ ಒಂದು ಅಧ್ಯಾಯದ LBA ಪ್ರಶ್ನೆ ಪತ್ರಿಕೆಯ ಉತ್ತರಗಳಾಗಿದೆ. ಈ ಒಂದು ವಿಡಿಯೋ ಕೊನೆಯ ಭಾಗದಲ್ಲಿ ಈ ಒಂದು ಇಡೀ ಈ ಪ್ರಶ್ನೆ ಪತ್ರಿಕೆಯನ್ನು ನಾನು ಡಿಸ್ಪ್ಲೇ ಮಾಡಿರ್ತೀನಿ. ಅದನ್ನ ಪ್ರಶ್ನೆನ ಎಲ್ಲ ಬರೆದಿಟ್ಕೊಳ್ರಿ, ವರ್ಕ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.